ಸ್ನೇಹಿತರೆ, ಬಂಗಾರದ ಮೇಲೆ ಸಾಲ ತಗೊಳ್ಳೋ ಜನರಿಗೆ ಆರ್‌ಬಿಐ 20ಕಾರ ಶಾಕಿಂಗ್ ಗುಡ್ ನ್ಯೂಸ್ ಕೊಟ್ಟಿದೆ. ಸ್ನೇಹಿತರೆ, ಈಗ ನಿಂಗೆ ಚಿನ್ನ ಇಷ್ಟು ಇದ್ರೂ ಸಾಲ ಸಿಗೋದು ಹೆಚ್ಚಾಗುತ್ತೆ ಸ್ನೇಹಿತರೆ. ಹಿಂದೆ ಚಿನ್ನದ ಮೌಲ್ಯದ 75%ವರೆಗೆ ಮಾತ್ರ ಲೋನ್ ಸಿಗ್ತಿತ್ತು. ಆದ್ರೆ ಇಷ್ಟೆಲ್ಲ ಸರ್ತಿ RBI loan to value ratio ನಿಂಗೋ 85%ಗೆ ತಳ್ಳಿದೆ. ಅಂದ್ರೆ 80,000 ಮೌಲ್ಯದ ಚಿನ್ನವಿದ್ರೆ ನಿಂಗೆ 1 ಲಕ್ಷ ರೂಪಾಯಿವರೆಗೆ ಸಾಲ ಸಿಗತ್ತೆ ಸ್ನೇಹಿತರೆ. ಈ ನಿಯಮವಂತೂ 2.5 ಲಕ್ಷದೊಳಗಿನ ಚಿನ್ನದ ಸಾಲಗಳಿಗೆ ಮಾತ್ರ ಅನ್ವಯ ಆಗತ್ತೆ ಸ್ನೇಹಿತರೆ. ಇದರಿಂದ ಮುತ್ತೂಟ್ ಮಣಪ್ಪುರಂ, ಐಐಎಫ್ಎಲ್ ಫೈನಾನ್ಸ್ ಷೇರುಗಳೇ ಏರಿ ಏರಿ ಹಾರಿದೆ ಸ್ನೇಹಿತರೆ. ಯಾಕಂದ್ರೆ ಈ ಕಂಪನಿಗಳು ಚಿನ್ನದ ಸಾಲದಲ್ಲಿ ದೊಡ್ಡ ಬ್ರ್ಯಾಂಡ್ಗಳಾಗಿರೋದು ನಿಮ್ಗೆ ಗೊತ್ತೇ ಇರುತ್ತೆ ಸ್ನೇಹಿತರೆ. ಹೊಸ ನಿಯಮ ಪ್ರಕಾರ ಡಾಕ್ಯುಮೆಂಟೇಶನ್ ಕಮ್ಮಿ ಆಗಿರೋದು, ಅಂದ್ರೆ ಫುಲ್ ಸುಲಭವಾಗಿ ನಿಮ್ಗೆ ಸ್ಯಾಂಕ್ಷನ್ ಆಗೋದು ಸ್ನೇಹಿತರೆ. ಚಿಕ್ಕ ಲೋನ್ಗಿಗೆ ಕ್ರೆಡಿಟ್ ಅಪ್ರೈಸಲ್ ಬೇಕಾಗೋಲ್ಲ ಅಂತ ಆರ್‌ಬಿಐ ಹೇಳಿದ್ರು ಸ್ನೇಹಿತರೆ. ಈಗ ನಿಂಗೆ ಅವಶ್ಯಕತೆ ಇದ್ರೆ ದಿನಾಲೂ ತಲೆ ತೂರೋ ಫೈನಾನ್ಸ್ ಆಫೀಸ್ಗೆ ಹೋಗ್ಬೇಕಾಗಿಲ್ಲ. ಆನ್ಲೈನ್ ಆಫೀಸಲ್ಲಿ ಕೇವಲ ಆಧಾರ್, ಪ್ಯಾನ್ ಇದ್ರೆ ಸಾಕು, ಲೋನ್ ಒತ್ತೊತ್ತನೆ ಸಿಗತ್ತೆ ಸ್ನೇಹಿತರೆ. ಎಂಪಿಸಿ ಮೀಟಿಂಗ್ನಲ್ಲಿ ಆರ್‌ಬಿಐ ರೆಪೋ ರೇಟ್ ನಿಂಗು 5.50ಗೆ ಇಳಿಸಿದೆ. ಅಂದ್ರೆ ಬ್ಯಾಂಕ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗೋದು ಪಕ್ಕಾ ಸ್ನೇಹಿತರೆ. ಇದರ ಅರ್ಥ ಇನ್ಯಾನಂದ್ರೆ ಇಎಂಐ ಜಾಸ್ತಿ ಬರಲ್ಲ, ಲೋನ್ ಇಂಟ್ರೆಸ್ಟ್ ಕಡಿಮೆ ಅನ್ನೋದು ಲೆಕ್ಕಕ್ಕೆ ಸಿಕ್ಕಿದ ಲಾಭ ಸ್ನೇಹಿತರೆ. ಆರ್‌ಬಿಐ ಇಡೀ ಮಾರ್ಗಸೂಚಿ ಒಂದೇ ಡಾಕ್ಯುಮೆಂಟ್ ಮಾಡಿ ಬಿಡಿಸಿದ್ದು ಎನ್‌ಬಿಎಫ್ಸಿಗಳಿಗೂ, ಬ್ಯಾಂಕುಗಳಿಗೂ, ಗ್ರಾಹಕರಿಗೂ ಫುಲ್ ಕ್ಲಾರಿಟಿ ಕೊಡುತ್ತೆ ಸ್ನೇಹಿತರೆ. ಇಷ್ಟುವರೆಗೆ ಚಿನ್ನದ ಸಾಲ ತಗೊಳ್ಳೋದು ಪೈಸಾ ಹಾಕೋ ಹಾಗಿತ್ತು. ಆದ್ರೆ ಈಗಂತೂ ಲಾಭದಾಯಕವಾದ ಇನ್ವೆಸ್ಟ್ ಆಗತ್ತೆ ಅನ್ನೋದು ನಿಜ ಸ್ನೇಹಿತರೆ. ಎಷ್ಟು ಜನ ಐಡಿಯಾ ಇಲ್ಲದೆ ಬರೋಬ್ಬರಿ ದುಡ್ಡು ಸಿಗೋಕೆ ಎತ್ತಿಚ್ಕೊಳ್ತಿದ್ರೋ ಅವರಿಗೋಸ್ಕರ ಈ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ಹೀಗೆ ಇನ್ನು ಮುಂದೆ ತಕ್ಷಣ ಡಾಕ್ಯುಮೆಂಟ್ ಕೊಡಿಸಿ ಲೋನ್ ತಗೊಳ್ಳಿ. ಹಣದ ತುರ್ತು ತಕ್ಷಣವೇ ತೆಗಿತೀನಿ ಸ್ನೇಹಿತರೆ.